ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ,
ಇದೊಂದು ಟಾಟಾ ಇಂಡಿಕಾ ಕಳಿಸ್ಕೊಡಿದ್ರಲ್ಲ? ಹಲೋ.
ಹೇಳಿ, ಕೇಳಿಸ್ತಾ ಹೇಳಿ.
ಎಷ್ಟು ಮಾಡಲ್ ಇದೆ ಗಾಡಿ?
ಹದಿನೈದು ಮಾಡಲು.
ಓನರ್ ಎಷ್ಟಾಗಿದ್ದಾರೆ?
ಹಾಂ, ಐದನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಜೂನ್ ಮೂವತ್ತರವರೆಗೂ ಐತೆ ಇನ್ಸೂರೆನ್ಸು, ಟ್ಯಾಕ್ಸು.
ಹಾಂ ಹಾಂ
ಎಫ್ ಸಿ ಒಂದು ವರ್ಷ ಐತೆ, ಪರ್ಮನೆಂಟು ಇನ್ನೂ ನಾಲ್ಕು ವರ್ಷ ಐತೆ.
ಗಾಡಿ ರೀಡಿಂಗ್ ಎಷ್ಟಾಗಿದೆ ಅಂತ?
ಹಾಂ, ಎರಡು ಲಕ್ಷ ಓಡೈತಿ.
ಎರಡು ಲಕ್ಷ ಹೊಡಿದೆಯಾ?
ಹ್ಞೂ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಇಂಜಿನ್ ನಂಬರ್ ಒನ್ ಐತಿ.
ಇದು ಫೀಚರ್ಸ್, ಇಂಟೀರಿಯರ್ ಏನು ಬರ್ತದೆ?
ನಾರ್ಮಲ್ ಅಲ್ಲ.
Power window, power steering?
System ಐತೆ. ಇಲ್ಲ, ಪವರ್ ಸ್ಟೇರಿಂಗ್ ಇದೆ, ಸಿಸ್ಟಮ್ ಇದೆ.
Power steering, system.
ಹ್ಞೂ, ಮಾಮೂಲಿ ಇದೆ ಅಷ್ಟೇ ಅಷ್ಟೇ.
ಹೌದಾ?
ಇವಾಗ ಮುಂದೆ ಫ್ರಂಟು ಎಮ್ ಆರ್ ಎಫ್ ಹೊಸ ಟೈರು, ಒಂದೊಂದು ವಾರ ಆಯ್ತು ಹಾಕ್ಸಿ.
ಹಾಂ.
ಹ್ಞೂ.
ಗಾಡಿ ಡೆಂಟು ಸ್ಕ್ರ್ಯಾಚಸ್ ಏನಾದ್ರು ಇದೆಯಾ ಗಾಡಿಯಲ್ಲಿ?
ಹಾಂ, ಏನಿಲ್ಲ ಅಣ್ಣ.
ಆ ಥರ ಏನಿಲ್ಲ?
ಆ ಥರ ಏನಿಲ್ಲ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ತುಮಕೂರು ಡಿಸ್ಟಿಕ್ಕು, ಶಿರಾ ತಾಲೂಕು.
ತುಮಕೂರು ಡಿಸ್ಟ್ರಿಕ್ಟ್, ಶಿರಾ ತಾಲೂಕು.
ಹ್ಞೂ.
ಶಿರಾದಲ್ಲ ಗಾಡಿ ಇರೋದು? ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಣ್ಣ, ನಾನು ಒಂದು ಎಪ್ಪತ್ತು ಹೇಳ್ತೀನಿ, ಅರವತ್ತೈದು.
ಎಪ್ಪತ್ತು ಸಾವಿರ ಹೇಳ್ತಿದ್ದೀರಾ? ಫೈನಲ್ ಎಷ್ಟಂದರೆ? ಹಲೋ, ಫೈನಲ್ ಎಷ್ಟಂದರೆ? ಹಲೋ, ಹಲೋ.
ಹಲೋ, ಕೇಳಿಸುತ್ತಾ ಅಣ್ಣ?
ಹಾಂ, ಕೇಳಿಸ್ತಿದೆ. ಫೈನಲ್ ಎಷ್ಟಂದರೆ?
ಅರವತ್ತೈದು.
ಅರವತ್ತೈದು ಸಾವಿರ ಫೈನಲ್ಲಾ?
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ. ಹಾಂ, ಸರಿ. ಹಾಂ, update ಯಾವಾಗ ಮಾಡ್ತೀರಾ?
Thank